ಓಂ ಶ್ರೀ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ 58ನೆಯ ಪಟ್ಟಾಭಿಷೇಕ ಮಹೋತ್ಸವ ಸಡಗರ ಸಂಭ್ರಮದಿಂದ ಸುಸಂಪನ್ನಗೊಂಡಿತು. ವರ್ಷಂಪ್ರತಿಯಂತೆ ದಿನಾಂಕ 24 ಅಕ್ಟೋಬರ್ 2025ರಂದು ಬೆಳಗ್ಗಿನಿಂದ ಸಂಜೆಯ ತನಕ ನಡೆದ ವಿವಿಧ ಕಾರ್ಯಕ್ರಮಗಳು. ಭಕ್ತರು, ಅಭಿಮಾನಿಗಳು, ಸಂಘ ಸಂಸ್ಥೆಗಳು ಎಲ್ಲರೂ ಬಂದು ಹೆಗ್ಗಡೆಯವರನ್ನು ಅಭಿನಂದಿಸಿದರು. ಬೆಳಗ್ಗೆ ಕಾಂಚಿ ಜಗದ್ಗುರು ಪೀಠದಿಂದ ಹಿಂದೆ ಜಗದ್ಗುರುಗಳು ಯಾತ್ರೆಯ ಸಂದರ್ಭದಲ್ಲಿ ಉಪಯೋಗಿಸುತ್ತಿದ್ದ ಸೈಕಲ್ ರಿಕ್ಷಾವನ್ನು ಮೆರವಣಿಗೆಯ ಮೂಲಕ ಶ್ರೀ ಕ್ಷೇತ್ರಕ್ಕೆ ತಂದು ಹೆಗ್ಗಡೆಯವರ ಮೂಲಕ ವಾಹನ ಸಂಗ್ರಹಾಲಯಕ್ಕೆ ಸಮರ್ಪಿಸಲಾಯಿತು. ಈ ಸಂದರ್ಭ ಕಾಂಚಿ ಪೀಠದ ಜಗದ್ಗುರುಗಳ ಆಪ್ತರು ಬಂದು ಧರ್ಮಾಧಿಕಾರಿ ಡಾಕ್ಟರ್ ಹೆಗ್ಗಡೆಯವರಿಗೆ ಶಾಲು, ಹಾರ, ಸ್ಮರಣಿಕೆ, ಫಲ ಪುಷ್ಪಗಳನ್ನಿತ್ತು, ಅಂತೆಯೇ ಫಲ ಮಂತ್ರಾಕ್ಷತೆಗಳನ್ನಿತ್ತು ಹರಸಿದರು. ಸೌಖ್ಯವನ ಪರೀಕದ ಸಿಬ್ಬಂದಿಗಳು, ಶಾಂತಿವನ ಟ್ರಸ್ಟ್ ಇದರ ಕಾರ್ಯದರ್ಶಿಗಳಾದ ಶ್ರೀ ಬಿ ಸೀತಾರಾಮ ತೋಳ್ಪಡಿತಾಯ ಇವರ ನೇತೃತ್ವದಲ್ಲಿ ಹೆಗ್ಗಡೆಯವರಿಗೆ ಶಾಲು, ಹಾರ, ಸ್ಮರಣಿಗೆ, ಫಲಪಸ್ತು, ಹಣ್ಣು ಹಂಪಲಗಳನ್ನಿತ್ತು ಗೌರವಿಸಲಾಯಿತು. ವಿವಿಧ ಕ್ಷೇತ್ರಗಳ ಗಣ್ಯಾತಿ ಗಣ್ಯರು ಬಂದು ಹೆಗ್ಗಡೆಯವರನ್ನು ಅಭಿನಂದಿಸಿದ ವಿಶೇಷ ಕ್ಷಣಗಳು. ಮಧ್ಯಾಹ್ನ 4 ಗಂಟೆಗೆ ಸರಿಯಾಗಿ ಹೆಗ್ಗಡೆಯವರ ಬೀಡಿನಿಂದ ಅಮೃತವರ್ಷಿಣಿ ಸಭಾಂಗಣದವರೆಗೆ ಭವ್ಯ ಮೆರವಣಿಗೆಯಲ್ಲಿ ಅತಿಥಿಗಳನ್ನು ಬರಮಾಡಿಕೊಳ್ಳಲಾಯಿತು. ಧರ್ಮಸಭೆಯ ವೇದಿಕೆಯಲ್ಲಿ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ಅಧ್ಯಕ್ಷತೆ ವಹಿಸಿ ಹೆಗ್ಗಡೆಯವರ ಚತುರ್ದಾನ ಪರಂಪರೆಯನ್ನು ಹಾಡಿ ಕೊಂಡಾಡಿದರು. ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ವಿಶೇಷ ಯೋಜನೆಗಳಾದ ಉಜಿರೆಯ ಆಸ್ಪತ್ರೆಯ MRI ಘಟಕ, ಉಜಿರೆಯಲ್ಲಿ ನರ್ಸಿಂಗ್ ಘಟಕ ಸ್ಥಾಪನೆ, ಅಂತೆಯೇ ಹಲವಾರು ಯೋಜನೆಗಳನ್ನು ಈ ಸಂದರ್ಭ ಘೋಷಿಸಿದರು. ಬೆಳ್ತಂಗಡಿಯಲ್ಲಿ ಈಗಾಗಲೇ 7 ಎಕರೆ ಜಾಗದಲ್ಲಿ 90 ಕೋಟಿ ರೂಪಾಯಿ ವೆಚ್ಚದ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿದ ವಿಶೇಷ ಸಂದರ್ಭವನ್ನು ನೆನಪಿಸಿಕೊಂಡರು. ಒಂದಷ್ಟು ಬಡವರಿಗೆ ಮನೆಗಳನ್ನು ಹಸ್ತಾಂತರಿಸುವ ಕಾರ್ಯಕ್ರಮ, ಮುಂದೆ ಈ ವರ್ಷದಲ್ಲಿ 1,000 ಕೆರೆಗಳನ್ನು ದುರಸ್ತಿಗೊಳಿಸಿ ಫಲಾನುಭವಿಗಳಿಗೆ ಸಮರ್ಪಿಸುವ ವಿಶೇಷ ಕಾರ್ಯಕ್ರಮವು ನಡೆಯಲಿದೆ ಎಂದರು. ನವೆಂಬರ್ 6ರಂದು ಧರ್ಮಸ್ಥಳದಲ್ಲಿ 1,35,000 ಮದ್ಯ ವ್ಯಸನ ಮುಕ್ತರ ಸಮಾವೇಶ ಜರುಗಲಿರುವುದು ಎಂದರು. ಜನರ ಅಪೇಕ್ಷೆಗಳಿಗೆ ಜನರ ಸಹಕಾರದಿಂದ ಈ ಎಲ್ಲ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಿದ್ದೇವೆ ಎಂದು ಅವರು ಧನ್ಯತೆಯನ್ನು ವ್ಯಕ್ತಪಡಿಸಿದರು. ಒಟ್ಟಿನಲ್ಲಿ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ 58ನೆಯ ಪಟ್ಟಾಭಿಷೇಕ ವರ್ಧಂತ್ಯುತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ಜರುಗಿತು. ಇದರ ವಿಸ್ತೃತ ವರದಿಯನ್ನು ಇದೀಗ ವೀಕ್ಷಿಸೋಣ. ಸರ್ವೇ ಜನ ಸುಖಿನೋ ಭವಂತು.
ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಪಟ್ಟಾಭಿಷೇಕದ 58ನೇ ವರ್ಧಂತ್ಯುತ್ಸವ ಸುಸಂಪನ್ನ. ಕಂಚಿ ಕಾಮಕೋಟಿ ಪೀಠದ ರಿಕ್ಷಾ ಸೈಕಲ್ ಧರ್ಮಸ್ಥಳ ವಾಹನ ಸಂಗ್ರಹಾಲಯಕ್ಕೆ ಕೊಡುಗೆ.
ಅಲಂಕರಿಸಿದ ಸೈಕಲ್ ರಿಕ್ಷಾವನ್ನು ಮೆರವಣಿಗೆ ಮೂಲಕ ಧರ್ಮಸ್ಥಳಕ್ಕೆ ಕೊಡುಗೆಯಾಗಿ ಅರ್ಪಿಸಲಾಯಿತು. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ. ವೀರೇಂದ್ರ ಹೆಗ್ಗಡೆಯವರ ಪಟ್ಟಾಭಿಷೇಕದ 58ನೇ ವರ್ಧಂತ್ಯುತ್ಸವ ಆಚರಣೆಯ ಸಂದರ್ಭದಲ್ಲಿ ಶುಕ್ರವಾರ ಕಂಚಿ ಕಾಮಕೋಟಿ ಪೀಠದ ಸ್ವಾಮೀಜಿಯವರು ಬಳಸುತ್ತಿದ್ದ ಪವಿತ್ರ ರಿಕ್ಷಾವನ್ನು ಧರ್ಮಸ್ಥಳಕ್ಕೆ ಕೊಡುಗೆಯಾಗಿ ಅರ್ಪಿಸಲಾಯಿತು. ಭಕ್ತರು ತಂದ ರಿಕ್ಷಾವನ್ನು ಧರ್ಮಸ್ಥಳದಲ್ಲಿ ಮಾಹಿತಿ ಕಚೇರಿ ಬಳಿಯಿಂದ ಭವ್ಯ ಮೆರವಣಿಗೆಯಲ್ಲಿ ಹೆಗ್ಗಡೆಯವರ ನಿವಾಸ ಬೀಡಿಗೆ ತರಲಾಯಿತು. ಕಂಚಿ ಕಾಮಕೋಟಿ ಸ್ವಾಮೀಜಿಯವರು ತಮ್ಮ ಪಾದಯಾತ್ರೆಯ ಸಂದರ್ಭದಲ್ಲಿ ಅವಶ್ಯಕ ವಸ್ತುಗಳಾದ ಪಾದುಕೆಗಳನ್ನು, ಅನುಷ್ಠಾನ ಪಾತ್ರೆಗಳನ್ನು ಮತ್ತು ದರ್ಭಾಸನದ ಸಾಗಾಣಿಕೆ ಇದನ್ನು ಬಳಸುತ್ತಿದ್ದರು. ಪೂಜ್ಯ ಹೆಗ್ಗಡೆಯವರು ಈ ವಿಶಿಷ್ಟ ಕೊಡುಗೆಯನ್ನು ಸ್ವೀಕರಿಸಿ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಶ್ರೀಮತಿ ಹೇಮಾವತಿ ವಿ ಹೆಗ್ಗಡೆಯವರು, ಡಿ. ಸುರೇಂದ್ರ ಕುಮಾರ್, ಡಿ. ಹರ್ಷೇಂದ್ರ ಕುಮಾರ್, ಸುಪ್ರಿಯಾ ಹರ್ಷೇಂದ್ರ ಕುಮಾರ್, ಡಿ. ಶ್ರೇಯಸ್ ಕುಮಾರ್ ಉಪಸ್ಥಿತರಿದ್ದರು. ಹೆಗ್ಗಡೆಯವರ ಬೀಡಿನಿಂದ ಅಮೃತವರ್ಷಿಣಿ ಸಭಾಂಗಣದವರೆಗೆ ವಿವಿಧ ಗಣ್ಯರನ್ನು ಮೆರವಣಿಗೆಯಲ್ಲಿ ಬರಮಾಡಿಕೊಳ್ಳಲಾಯಿತು. ಪಟ್ಟಾಭಿಷೇಕದ 58ನೆಯ ಧರ್ಮಸಭೆಯ ಅಧ್ಯಕ್ಷತೆಯನ್ನು ಸಿದ್ಧಗಂಗಾ ಶ್ರೀಗಳು ವಹಿಸಿ ಚಂದಗಾಣಿಸಿಕೊಟ್ಟರು. ವೇದಿಕೆಯಲ್ಲಿ ಇತ್ತೀಚೆಗೆ ತಾಳೆಗರಿಯ ಬರವಣಿಗೆಯಿಂದ ಡಾಕ್ಟರ್ ವಿಷ್ಣುರಾಜ್, ಡಾಕ್ಟರ್ ಪವನ್ ಸಂಪಾದಿಸಿ ಅಚ್ಚು ಮಾಡಿದ ವೃಷಭೇಶ್ವರ ಗ್ರಂಥವನ್ನು ಸಿದ್ಧಗಂಗಾ ಶ್ರೀಗಳು ಲೋಕಾರ್ಪಣೆಗೊಳಿಸಿದರು. ಧರ್ಮಸ್ಥಳ ಮೇಳದ ಭಾಗವತರಾದ ಸಿರಿಬಾಗಿಲು ರಾಮಕೃಷ್ಣಮಯ್ಯ ಅವರನ್ನು ಶಾಲು, ಹಾರ, ಉಂಗುರ, ಸ್ಮರಣಿಕೆ, ಹಣ್ಣು ಹಂಪಲುಗಳನ್ನಿತ್ತು ಗೌರವಿಸಲಾಯಿತು. ತುಮಕೂರು ಸಿದ್ಧಗಂಗಾ ಮಠದ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಯವರು ಆಶೀರ್ವಚನ ನೀಡುತ್ತಾ, ಧರ್ಮಸ್ಥಳ ನಾಡಿನ ಪವಿತ್ರ ಹಾಗೂ ಪುಣ್ಯಕ್ಷೇತ್ರ.
ನೋಡಿ, ಮಂಜೂಷ ಇರ್ಬೋದು. ಇವತ್ತು ಮಂಜುನಾಥೇಶ್ವರ ಸಂಸ್ಕೃತಿ ಸಂಶೋಧನಾ ಪ್ರತಿಷ್ಠಾನ, ಸಹಸ್ರಾರು ಗ್ರಂಥಗಳಿದೆ, ತಾಡೋಲೆಗಳಿದೆ, ಎಲ್ಲೋ ಸಿಗೋದಕ್ಕೆ ಸಾಧ್ಯ ಆಗದೇ ಇರುವಂಥ ಅದ್ಭುತವಾದ ಜ್ಞಾನ ಭಂಡಾರ ಅದು.
ಮಾತೃ ಹೃದಯದಿಂದ ಧರ್ಮಾಧಿಕಾರಿ ಡಿ. ವೀರೇಂದ್ರ ಹೆಗ್ಗಡೆಯವರು ಮಾಡುವ ಸಮಾಜ ಸೇವೆ ಅನನ್ಯ ಮತ್ತು ಅನುಪಮವಾಗಿದೆ. ಸರ್ವಧರ್ಮ ಸಮನ್ವಯ ಕೇಂದ್ರವಾದ ಧರ್ಮಸ್ಥಳವು ನಾಡಿನ ಪವಿತ್ರ ಹಾಗೂ ಪುಣ್ಯಕ್ಷೇತ್ರವಾಗಿದ್ದು, ಧರ್ಮಾಧಿಕಾರಿ ಡಿ.
ಅದು ಅದ್ಭುತವಾದಂಥ ಮುಂದಿನ ಪೀಳಿಗೆಗೆ ಕೊಡುವಂಥ ದೊಡ್ಡ ಕೊಡುಗೆ ಆಗಿರುವಂಥದ್ದು. ಇವತ್ತು ನಾವೇನಾದರೂ ವಚನ ಓದ್ತಾ ಇದ್ದೀವಿ ಅಂತಂದರೆ ನಾವು ನಮ್ಮ ಪಗು ಹಳಕಟ್ಟಿಯವ್ರನ್ನ ನೆನೆಸ್ಕೊಳ್ಬೇಕಾಗಿರುವಂತಹದ್ದು.
ವೀರೇಂದ್ರ ಹೆಗ್ಗಡೆಯವರು ಮಾತೃ ಹೃದಯದಿಂದ ಮಾಡುವ ಸಮಾಜ ಸೇವೆ ಅನನ್ಯ ಮತ್ತು ಅನುಪಮವಾಗಿದೆ ಎಂದರು.
ಆ ವಚನ ಪಿತಾಮಹ ಅನ್ನಿಸ್ಕೊಂಡಂತಹ ಪಗು ಹಳಕಟ್ಟಿಯವರು ಅವರು ಮನೆ ಮನೆಗೆ ಹೋಗಿ ಈ ಒಂದು ತಾಡೋಲೆಗಳನ್ನು ಬೇಡಿ ಬೇಡಿ ಪಡ್ಕೊಂಡು ಬಂದರು.
ಪೂಜ್ಯರ ತಾತರಾಗಿದ್ದ ಕೀರ್ತಿಶೇಷ ಮಂಜಯ್ಯ ಹೆಗ್ಗಡೆಯವರ ಕನಸು ಹಾಗೂ ತಂದೆ ರತ್ನವರ್ಮ ಹೆಗ್ಗಡೆಯವರ ಮನಸ್ಸನ್ನು ಅನುಸರಿಸಿ ವೀರೇಂದ್ರ ಹೆಗ್ಗಡೆಯವರು ಧರ್ಮಸ್ಥಳದ ಸರ್ವತೋಮುಖ ಪ್ರಗತಿಯೊಂದಿಗೆ ಸಮಾಜಕ್ಕೂ ಅನುಪಮ ಸೇವೆ ನೀಡಿದ್ದಾರೆ.
ಯಾಕೆಂದರೆ ಹಳ್ಳಿ ಜನಗಳು ಏನು ಮಾಡ್ತಾ ಇದ್ದಾರಪ್ಪ ಅಂತ ತಾಡೋಲೆಗಳು ಏನೋ ಪುಣ್ಯ ಅಂತೇಳಿ ಭಾವಿಸಿ ಗದಿಗೆ ಮೇಲೆ ಪೂಜೆ ಮಾಡಿ ನೀರು ಹಾಕಿ ಕುಂಕುಮ ಇಟ್ಟು ಹಾಳಾಗ್ತಾ ಇದ್ದಂತಹದ್ದನ್ನು ಅವರೇನಾದರೂ ಮನೆ ಮನೆಗೆ ಹೋಗಿ ಶೋಧನೆ ಪಡ್ಕೊಂಡು ಬಂದು ಬೇಡಿ ಕಾಡಿ ಅವ್ರನ್ನ ಪಡ್ಕೊಂಡು ಬಂದು ಸಂಶೋಧನೆ ಮಾಡಿ ಮುದ್ರಣ ಮಾಡದೆ ಹೋಗಿದ್ರೆ ಇವತ್ತು ನಮಗೆ ವಚನ ಸಾಹಿತ್ಯ ಸಿಗ್ತಾ ಇರಲಿಲ್ಲ.
ಮಹಾತ್ಮ ಗಾಂಧೀಜಿಯವರ ಗ್ರಾಮ ರಾಜ್ಯದ ಮೂಲಕ ರಾಮರಾಜ್ಯದ ಕನಸನ್ನು ಹೆಗ್ಗಡೆಯವರು ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಮನಪರಿವರ್ತನೆ ಮೂಲಕ ಮದ್ಯವರ್ಜನ ಶಿಬಿರದೊಂದಿಗೆ ನನಸಾಗಿ ಮಾಡಿದ್ದಾರೆ.
ಅಂತಹ ಸಂಶೋಧನೆಯನ್ನು ಮಾಡಿದ್ರು. ಅದೆಲ್ಲಿತ್ತಪ್ಪ ಅಂದರೆ ತಾಡೋಲೆಗಳಲ್ಲಿ ಇತ್ತು. ಅಂತಹ ತಾಡೋಲೆಗಳು, ಸಹಸ್ರಾರು ತಾಡೋಲೆಗಳು ಇವತ್ತು ಇಂದಿನ ಸಂಶೋಧನಾ ಕೇಂದ್ರದಲ್ಲಿ ಇರುವಂತಹ ಅವುಗಳನ್ನೆಲ್ಲ ಇವತ್ತು ಪರಿಷ್ಕರಣೆ ಮಾಡುವುದರ ಮುಖಾಂತರವಾಗಿ, ಅವುಗಳನ್ನು ರಕ್ಷಣೆ ಮಾಡುವುದರ ಮುಖಾಂತರವಾಗಿ, ಡಿಜಿಟಲೀಕರಣ ಮಾಡುವುದರ ಮುಖಾಂತರವಾಗಿ ಅದಕ್ಕೆ ಒಂದು ಹೊಸ ರೂಪವನ್ನು ಕೊಡುವಂತಹ ಕೆಲಸವನ್ನು ಪೂಜ್ಯರು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ.
ಪ್ರಧಾನಿ ಮೋದಿಯವರ ವಿಕಸಿತ ಭಾರತ ಕಲ್ಪನೆಯನ್ನು ಅನುಷ್ಠಾನಗೊಳಿಸಿದ್ದಾರೆ. ಅನೇಕ ದೀನದಲಿತರ ಮಹಿಳೆಯರ ಬದುಕಿಗೆ ತಾಯಿ, ತಂದೆ ಹಾಗೂ ಪೋಷಕರಂತೆ ಪ್ರೀತಿ ಮತ್ತು ವಿಶ್ವಾಸದಿಂದ ನಿರಂತರ ಪ್ರೇರಣೆ, ಮಾರ್ಗದರ್ಶನ ಮತ್ತು ಪ್ರೋತ್ಸಾಹ ನೀಡಿ ನವ ಚೈತನ್ಯದೊಂದಿಗೆ ಸ್ವಾವಲಂಬಿ ಜೀವನ ಮಾಡಲು ದಾರಿದೀಪವಾಗಿದ್ದಾರೆ.
ಆ ಒಂದು ಪ್ರತಿಷ್ಠಾನದ ಮುಖಾಂತರವಾಗಿ ಇವತ್ತು ಹೊರತಂದಿರುವಂತಹ ವೃಷಭೇಂದ್ರ ಪುರಾಣಂ ಅನ್ನುವಂತಹ ಗ್ರಂಥವನ್ನು ಬಿಡುಗಡೆ ಮಾಡೋದಕ್ಕೆ ಅತ್ಯಂತ ಸಂತೋಷವಾಗ್ತಾ ಇರುವಂತಹದ್ದು.
ಮಹಿಳಾ ಸಬಲೀಕರಣ, ಧಾರ್ಮಿಕ ಸಂಸ್ಕಾರ, ಭಜನಾ ತರಬೇತಿ ಮೂಲಕ ಸಮಾಜದ ಸರ್ವರು ಸುಖ, ಶಾಂತಿ ಮತ್ತು ನೆಮ್ಮದಿಯಿಂದ ಬದುಕುವಂತೆ ಎಲ್ಲರಿಗೂ ಕಾಯಕಲ್ಪ ನೀಡಿದ್ದಾರೆ.
ಆ ಗ್ರಂಥವನ್ನು ಇವತ್ತು ಬಿಡುಗಡೆ ಮಾಡೋದಕ್ಕೆ ಒಂದು ಅವಕಾಶ ಆಗಿರುವಂತಹದ್ದು ಕೂಡ ನನ್ನ ಪುಣ್ಯ, ನನ್ನ ಭಾಗ್ಯ ಅಂತೇಳಿ ಬೇಕಾಗಿರುವಂಥ ಅದು ಕೂಡ ಬಸವಣ್ಣವರ ಪುಸ್ತಕ.
ಪುರಾತನ ದೇವಾಲಯಗಳ ಜೀರ್ಣೋದ್ಧಾರ, ಕೆರೆಗಳಿಗೆ ಕಾಯಕಲ್ಪ, ಆಧುನಿಕ ತಂತ್ರಜ್ಞಾನ ಬಳಸಿ ಸರದಿ ಸಾಲಿನಲ್ಲಿ ದೇವರ ದರ್ಶನದ ಸೌಲಭ್ಯ ಇತ್ಯಾದಿ ಅನುಪಮ ಕಾರ್ಯಗಳನ್ನು ಮಾಡಿದ್ದಾರೆ ಎಂದು ಹೇಳಿ ಶಾಲು, ಫಲ, ಮಂತ್ರಾಕ್ಷತೆ ಇತ್ತು ಅಭಿನಂದಿಸಿದರು.
ಅದು ಬಸವಣ್ಣವರ ಪುಸ್ತಕನ ಬಿಡುಗಡೆ ಮಾಡೋದಕ್ಕೆ ಒಂದು ಅವಕಾಶ ನಮಗೆ ಲಭ್ಯ ಆಗಿದೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಅತ್ಯಂತ ಸಂತೋಷವಾಗಿರುವಂತಹದ್ದು. ಇಲ್ಲಿ ಬರೋದೇ ಒಂದು ಸಂತೋಷ ಅಂತ ಇಟ್ಕೊಳ್ಳಿ, ಬೇರೆ ಏನಿಲ್ಲ. ಯಾವ.
ನಾನು ನೋಡಿದ್ದೆ, ಅವರು ಅದನ್ನು ಹಿಡ್ಕೊಂಡೇ ಓಡಾಡ್ತಾ ಇದ್ದರು.
ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿ ಡಿ. ವೀರೇಂದ್ರ ಹೆಗ್ಗಡೆಯವರು ಮಾತನಾಡುತ್ತಾ ಕ್ಷೇತ್ರದ ಹೊಸ ಯೋಜನೆಗಳನ್ನು ಪ್ರಕಟಿಸುತ್ತಾ ಉಜಿರೆಯಲ್ಲಿ ಆಸ್ಪತ್ರೆಯಲ್ಲಿ ನರ್ಸಿಂಗ್ ಕಾಲೇಜು ಘಟಕ ಪ್ರಾರಂಭ, ಎಂಆರ್ಐ ಘಟಕ, 2000ನೇ ಮದ್ಯವರ್ಜನ ಶಿಬಿರ ಧರ್ಮಸ್ಥಳದಲ್ಲಿ ನವೆಂಬರ್ 7ರಂದು ನಡೆಯಲಿದ್ದು, ಸುಮಾರು 1,35,000 ವ್ಯಸನ ಮುಕ್ತರು ಭಾಗವಹಿಸಲಿದ್ದಾರೆ ಎಂದು ಅವರು ಪ್ರಕಟಿಸಿದರು.
ಹಾಗಾಗಿ ಇವತ್ತು ಆ ಗಾಡಿಯನ್ನು ಅವರು ಯಾರಿಗೂ ಕೊಡುವುದಿಲ್ಲ. ಆದರೆ ಇವತ್ತು ಇಲ್ಲಿ ನಮಗೆ ವಿಶೇಷವಾಗಿ ಧರ್ಮಸ್ಥಳಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ನಾವು ಭಾಳ ಸಂತೋಷದಿಂದ ಅದನ್ನು ಸ್ವೀಕಾರ ಮಾಡಿ ನಮ್ಮ ಮ್ಯೂಸಿಯಂನಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಇಡ್ತೇವೆ. ಎಲ್ಲರೂ ಬಂದು ಅದಕ್ಕೆ ನಮಸ್ಕಾರ ಮಾಡುವಂಥ ರೀತಿಯಲ್ಲಿ ಅದನ್ನು ಇಡ್ತೇವೆ ಅಂತ ಹೇಳ್ತಾ, ಇದು ಈ ಎರಡು ಕಾರಣಗಳಿಂದ ಪೂಜ್ಯರು ಬಂದದ್ದು ಮತ್ತು ವಿಶೇಷ ನಮ್ಮ ಕಾಂಚಿ ಸ್ವಾಮೀಜಿಯವರು ಈ ಗಾಡಿಯನ್ನು ಕೊಟ್ಟಿರುವಂಥ ನಮಗೆ ಎರಡು ದೊಡ್ಡ ಅಮೂಲ್ಯವಾದ ಸಂಪತ್ತು ಅಂತ ಹೇಳಿ ನಾನು ಎರಡು ಸ್ವಾಮೀಜಿಯವರಿಗೆ ನಮಸ್ಕಾರವನ್ನು ಮಾಡಿ ಸಂತೋಷದಿಂದ ಅದನ್ನು ಸ್ವೀಕಾರ ಮಾಡಿದೆ ಅಂತ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ.
ಧರ್ಮಸ್ಥಳದ ಅಶೋಕನಗರದಲ್ಲಿ 2 ಕೋಟಿ 41 ಲಕ್ಷ ರೂಪಾಯಿ ರಾಜ್ಯಸಭಾ ಸದಸ್ಯರ ಅನುದಾನದಿಂದ ರಸ್ತೆ, ಚರಂಡಿ, ತಡೆಗೋಡೆ ನಿರ್ಮಾಣ, ಬೀದಿ ದೀಪಗಳ ಅಳವಡಿಕೆ ಮೊದಲಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಧರ್ಮೋತ್ಥಾನ ಟ್ರಸ್ಟ್ ಆಶ್ರಯದಲ್ಲಿ ಈಗಾಗಲೇ 300 ಪ್ರಾಚೀನ ದೇವಾಲಯಗಳ ಜೀರ್ಣೋದ್ಧಾರ ಪೂರೈಸಿದ್ದು, ಮುಂದಿನ ವರ್ಷ 13 ದೇವಾಲಯಗಳನ್ನು ಜೀರ್ಣೋದ್ಧಾರಕ್ಕಾಗಿ ಗುರುತಿಸಲಾಗಿದೆ.
ನಮ್ಮ ಕ್ಷೇತ್ರದ ಇತಿಹಾಸ ಈಗಾಗಲೇ ಈಗ ನೀವು ನೋಡಿದ್ದೀರಿ ಮತ್ತು ಪೂಜ್ಯರು ಕೂಡ ಹೇಳಿದ್ದಾರೆ. ಹಾಗಾಗಿ ಇನ್ನು ವಿಶೇಷವಾಗಿ ನಾನು ಅದರ ಬಗ್ಗೆ ವ್ಯಾಖ್ಯಾನ ಮಾಡಲಿಕ್ಕಿಲ್ಲ. ಎಲ್ಲರೂ ಕಾಯ್ತಿರುವಂಥದ್ದು ಏನಾದರೂ ಹೊಸ ಕಾರ್ಯಕ್ರಮಗಳಿರ್ತವೆ ಧರ್ಮಸ್ಥಳದಲ್ಲಿ, ಅದನ್ನು ಇವತ್ತು ಅನೌನ್ಸ್ ಮಾಡ್ತಾರೆ.
ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ 25,500 ಕೋಟಿ ರೂಪಾಯಿ ಬಿಸಿ ಟ್ರಸ್ಟ್ ಮೂಲಕ ವಿತರಿಸಲಾಗಿದೆ ಎಂದರು.
ಹಾಗಾಗಿ ಅದನ್ನು ಕೇಳೋಣ ಅಂತ ನೀವೆಲ್ಲ ಕಾತರರಾಗಿರಬಹುದು.
2027ರ ಮಾರ್ಚ್ ಒಳಗೆ 1000 ಕೆರೆಗಳಿಗೆ ಕಾಯಕಲ್ಪ ನೀಡಿ ಫಲಾನುಭವಿಗಳಿಗೆ ಹಸ್ತಾಂತರಿಸಲಾಗುವುದು ಎಂದರು.
ಇದು ಕ್ಷೇತ್ರ ಸಾವಿರ ಮಜಲುಗಳನ್ನು ಕಂಡಿದೆ. ಅಂದರೆ ಎಲ್ಲ ರೀತಿಯ ಸೇವೆ ಇಲ್ಲಿ ನಡೀತದೆ. ಯಾವ ಸೇವೆಯನ್ನು ಬೇಡ ಅಂತ ಅನ್ನೋದಿಲ್ಲ ಮಂಜುನಾಥ ಸ್ವಾಮಿ.
ಬೆಳ್ತಂಗಡಿಯಲ್ಲಿ 7 ಎಕರೆ ಜಾಗದಲ್ಲಿ 90 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ನೂತನ ಕಟ್ಟಡ ನಿರ್ಮಿಸಲಾಗಿದೆ ಎಂದರು.
ಅದು ನೇರವಾಗಿ ಹಸ್ತ ತಲುಪಬೇಕು ಮತ್ತು ನೇರವಾಗಿ ಗ್ರಾಮೀಣರಿಗೆ ತಲುಪಬೇಕು ಅನ್ನೋದು ಅಷ್ಟೇ ಅವರ ಸಂಕಲ್ಪ.
ಕ್ಷೇತ್ರದ ಎಲ್ಲ ಭಕ್ತರು, ಅಭಿಮಾನಿಗಳು ಮತ್ತು ಸಾರ್ವಜನಿಕರು ನಾವು ಸದಾ ನಿಮ್ಮೊಂದಿಗಿದ್ದೇವೆ ಎಂದು ತಮಗೆ ಭರವಸೆ ನೀಡಿರುವುದರಿಂದ ಇನ್ನೂ ಹೆಚ್ಚಿನ ಸೇವಾ ಕಾರ್ಯಗಳನ್ನು ಮಾಡಲು ಉತ್ಸಾಹ ಮೂಡಿಬಂದಿದೆ ಎಂದರು.
ನಾವು ಇಲ್ಲಿ ಪುಸ್ತಕ ಪ್ರಕಾಶನ ಇವತ್ತು ವಿಜಯ ಪುರಾಣ ಅಂತೇಳಿ ಭಾಳ ಒಂದು ಒಳ್ಳೆಯ ಸಂಸ್ಕೃತ ಲಿಪಿಯಲ್ಲಿರುವಂಥ ಇದನ್ನು ಕನ್ನಡಕ್ಕೆ ಭಾಷಾಂತರಿಸಿ ನಾವು ವಿಘ್ನರಾಜ್ ಮತ್ತು ಪವನ್ ಅವರು ಭಾಳ ದೊಡ್ಡ ಸೇವೆಯನ್ನು ಮಾಡಿ ಇದ್ದಾರೆ.
ನೀವೆಲ್ಲರೂ ತೋರಿಸಿದ ಭಕ್ತಿ, ಪ್ರೀತಿ, ವಿಶ್ವಾಸ ಮತ್ತು ಗೌರವವನ್ನು ಶ್ರೀ ಸ್ವಾಮಿಗೆ ಅರ್ಪಿಸುವುದಾಗಿ ಹೆಗ್ಗಡೆಯವರು ಹೇಳಿದರು.
ವಿಘ್ನರಾಜ್ ಇರ್ತಾರೆ, ಎದುರು ಬನ್ನಿ.
ತನ್ನ ಸೇವಾ ಕಾಯಕದಲ್ಲಿ ಪತ್ನಿ ಹಾಗೂ ಕುಟುಂಬದ ಎಲ್ಲ ಸದಸ್ಯರ ಸಕ್ರಿಯ ಸಹಕಾರವನ್ನು ಧನ್ಯತೆಯಿಂದ ಸ್ಮರಿಸಿದರು.
ಅವರಿಬ್ಬರು ಅದರ ಭಾಳ ದೊಡ್ಡ ಭಾಳ ವರ್ಷಗಳ ಮೂರ್ನಾಲ್ಕು ವರ್ಷಗಳ ಕಾಲ ಅದನ್ನು ಪರಿಷ್ಕರಿಸಿ.
ಶಾಸಕ ಹರೀಶ್ ಪೂಂಜಾ ಶುಭಾಶಂಸನೆ ಮಾಡಿ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ರೈತರ ಆರ್ಥಿಕ ಸ್ವಾವಲಂಬನೆಗೆ ಹೆಗ್ಗಡೆಯವರು ಸೇವಾ ಕಾರ್ಯಗಳ ಮೂಲಕ ನೀಡಿದ ಪ್ರೋತ್ಸಾಹವನ್ನು ಸ್ಮರಿಸಿದರು. ಸತ್ಯ, ಧರ್ಮ, ನ್ಯಾಯ, ನೀತಿಯ ಸನ್ಮಾರ್ಗದಲ್ಲಿ ನಡೆದು ಆದರ್ಶ ಸಮಾಜ ಸುಧಾರಕರಾಗಿ ಎಲ್ಲರಿಗೂ ಶಾಂತಿ ಮತ್ತು ಪ್ರೀತಿಯ ಸಂದೇಶ ನೀಡುವ ಹೆಗ್ಗಡೆಯವರು ಸರ್ವರ ಗೌರವಕ್ಕೆ ಪಾತ್ರರಾಗಿದ್ದಾರೆ ಎಂದರು. ಕಂಚಿ ಕಾಮಕೋಟಿ ಪೀಠದ ಪ್ರತಿನಿಧಿ ಗುರುಚರಣಮೂರ್ತಿ ಶುಭಾಶಂಸನೆ ಮಾಡಿದರು. ವೇದಿಕೆಯಲ್ಲಿ ಡಾಕ್ಟರ್ ಹೇಮಾವತಿ ವಿ ಹೆಗ್ಗಡೆ, ಶ್ರೀ ಸುರೇಂದ್ರ ಕುಮಾರ್, ವಿಧಾನ ಪರಿಷತ್ ಸದಸ್ಯರಾದ ಹರೀಶ್ ಕುಮಾರ್ ಉಪಸ್ಥಿತರಿದ್ದರು. ಎಸ್ಡಿಎಂ ಶಿಕ್ಷಣ ಸಂಸ್ಥೆಗಳ ಕಾರ್ಯದರ್ಶಿಗಳಾದ ಡಿ ಹರ್ಷೇಂದ್ರ ಕುಮಾರ್ ಮಾತಿನ ಮೂಲಕ ಸ್ವಾಗತಿಸಿದರು. ಪ್ರಾಂಶುಪಾಲರಾದ ಶ್ರೀ ಸುನಿಲ್ ಪಂಡಿತ್ ಕಾರ್ಯಕ್ರಮ ನಿರೂಪಿಸಿದರು. ಹೆಗ್ಗಡೆಯವರ ಬೀಡಿನಲ್ಲಿ ಭಕ್ತರು, ಅಭಿಮಾನಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಬಂದು ಹೆಗ್ಗಡೆಯವರನ್ನು ಗೌರವಿಸಿದರು. ವಿಶೇಷವಾಗಿ ಕಾಂಚಿ ಜಗದ್ಗುರು ಪೀಠದ ಪರವಾಗಿ ಆಶೀರ್ವಚನ ಸಹಿತವಾಗಿ ಶಾಲು, ಫಲ, ಮಂತ್ರಾಕ್ಷತೆಯೊಂದಿಗೆ ಹೆಗ್ಗಡೆ ದಂಪತಿಗಳನ್ನು ಗೌರವಿಸಲಾಯಿತು. ಪ್ರತಿಯಾಗಿ ಹೆಗ್ಗಡೆಯವರು ಪಟ್ಟೆ, ವಸ್ತ್ರ, ಶಾಲು ದಕ್ಷಿಣೆ ನೀಡಿ ಪುರಸ್ಕರಿಸಿದರು. ಸೌಖ್ಯವನ ಪರೀಕದ ಶ್ರೀ ಶ್ರೀನಿವಾಸ ದೇವರ ಪೂಜಾ ಪ್ರಸಾದ ಹೆಗ್ಗಡೆಯವರಿಗೆ ಅರ್ಚಕರ ಮುಖೇನ ಸಮರ್ಪಿಸಲಾಯಿತು. ಶಾಂತಿವನ ಟ್ರಸ್ಟ್ ಕಾರ್ಯದರ್ಶಿಗಳಾದ ಶ್ರೀ ಬಿ ಸೀತಾರಾಮ ತೋಳ್ಪಡಿತಾಯರ ನೇತೃತ್ವದಲ್ಲಿ ಸಿಬ್ಬಂದಿ ವರ್ಗದವರು ಹೆಗ್ಗಡೆಯವರನ್ನು ಶಾಲು, ಫಲ, ಪುಷ್ಪ ಸಹಿತವಾಗಿ ಗೌರವಿಸಿದರು.